Hi friends, welcome to Rajini Express. ನಾನು ರಜಿನಿ. ಅಂದಾಗೆ ದರ್ಶನ್ ಅವರು ಅಭಿನಯಿಸಿರುವಂತಹ ಶಾಸ್ತ್ರಿ ಚಿತ್ರ ಮತ್ತೆ ರೀ ರಿಲೀಸ್ ಆಗ್ತಾ ಇದೆ. ನಾಳೆಯಿಂದ ರಾಜ್ಯಾದ್ಯಂತ ಅನೇಕ ಜಿಲ್ಲೆಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಈಗಾಗಲೇ ತುಂಬ ಜನ ಬುಕ್ ಮಾಡಿದ್ದಾರೆ, ಟ್ಯಾಗ್ ಮಾಡಿದರು ಇನ್ಸ್ಟಾಗ್ರಾಮಲ್ಲಿ, ಸ್ಕ್ರೀನ್ಶಾಟ್ ಎಲ್ಲ ಕಳಿಸಿದ್ರು. ಇದು ಮೂವಿ ಕತೆ ಆಯಿತು ಆಯಿತಾ. ಇವತ್ತು ಪರಪ್ಪನ ಅಗ್ರಹಾರಕ್ಕೆ ದರ್ಶನ್ ಅವರ ಸ್ನೇಹಿತರು ಹೋಗಿದ್ರು, ಅವರ ಅಕ್ಕನ ಮಗ ಹೋಗಿದ್ರು, ತುಂಬ ಜನ ಯಾರ್ಯಾರು ಹೋಗಿದ್ರು ದರ್ಶನ್ ಅವ್ರಿಗೆ ಭೇಟಿ ಮಾಡಬೇಕು ಅಂತ. ದರ್ಶನ್ ಅವ್ರನ್ನ ನೋಡಿದ್ದಾರೆ. ಆ್ಯಕ್ಚುಲಿ ದರ್ಶನ್ ಅವ್ರು ಯಾರನ್ನು ತುಂಬ ನೆನ್ಪು ಮಾಡ್ಕೊಳ್ತಾ ಇದ್ದಾರೆ, ಮಿಸ್ ಮಾಡ್ಕೊಳ್ತಾ ಇದ್ದಾರೆ, ನೋಡಬೇಕು ಅಂತ ಹಂಬಲಿಸ್ತಾ ಇದ್ದಾರೆ, ಅವ್ರ ಬಗ್ಗೆ ತಿಳ್ಕೋಬೇಕು ಅಂತ ಬಯಸ್ತಾ ಇದ್ದಾರೆ ಅಂದರೆ ಅದು ಒನ್ ಆನ್ ಓನ್ಲಿ ದರ್ಶನ್ ಅವರ ಸೆಲೆಬ್ರಿಟೀಸ್ನ. ಅವ್ರಿಗೆ ಯಾವಾಗಲೂ ನೆನೆಸ್ಕೊತಾರಂತೆ. ಯಾರು ಹೋದರೂ ಫ್ಯಾನ್ಸ್ಗಳು ಹೇಗಿದ್ದಾರೆ ಅಂತ ಕೇಳ್ತಾರಂತೆ. ಪಾಪ ಹೋದವರೆಲ್ಲ ಇದನ್ನು ನಾವು ಎನ್ಕ್ವೈರಿ ಮಾಡಿದಾಗ ಹೇಳ್ತಾರೆ ಹೀಗಿತ್ತು ಹೀಗಾಯಿತು ಅಂತ. ಆಮೇಲೆ ಅವ್ರ ವೆಯ್ಟ್ ಕೂಡ ರೆಡ್ಯೂಸ್ ಆಗಿದೆ, ಅದನ್ನು ಕೂಡ ಹೋದವರೆಲ್ಲ ಮೆನ್ಷನ್ ಮಾಡ್ತಾರೆ. ಆಮೇಲೆ 18ನೇ ತಾರೀಕು ಅವ್ರದ್ದು ಫುಡ್ ರಿಲೇಟೆಡು ಮನೆ ಊಟ ಸಿಗುತ್ತಾ ಇಲ್ವಾ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಕೋರ್ಟಲ್ಲಿ ಕೇಸಿದೆ. ಅದಲ್ಲದೇನೂ ಕೂಡ ಕೋರ್ಟಲ್ಲಿ 18th ಅವ್ರದ್ದು ಇನ್ನೊಂದು ಕೇಸ್ ಬೇರೆ ಇದೆ. ಸೊ 18th ನೋಡಬೇಕು ಏನೇನಾಗುತ್ತೆ ಅಂತ. ಆಮೇಲೆ ನನಗೆ ಒಂದು ಅರ್ಥ ಆಗಲ್ಲ, ತುಂಬ ಜನ ಕಮೆಂಟ್ ಮಾಡ್ತಾರೆ ನಿಮಗೇನು ಕೆಲಸ ಇಲ್ವಾ ಅಂತ. ಸರಿಯಪ್ಪ, ನನಗೆ ಕೆಲಸ ಇಲ್ಲ, ನಿಮಗೆ ಕೆಲಸ ಇದೆ ತಾನೇ, ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ. ಇಲ್ಲ ಇಲ್ಲ, ಅದೆಲ್ಲ ಆಗೋದಿಲ್ಲ. ವಿಡಿಯೋ ನೋಡಲೇಬೇಕು, ಪೂರ್ತಿ ನೋಡಬೇಕು, ಬಾಯಿಗೆ ಬಂದಂಗೆ ಕಮೆಂಟ್ ಮಾಡಬೇಕು. ಸೊ ಇದರಲ್ಲೇ ಅರ್ಥ ಆಗುತ್ತೆ ನಿಮಗೆ ಬೇಕಿರೋದೇನು ಅಂದರೆ ದ್ವೇಷಿಸೋದು ಅಂತ. ಯಾಕೆ ಅಷ್ಟೊಂದು ದ್ವೇಷ? ಇವಾಗ ನಾವೇನಾದರೂ ನಿಮ್ಮ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀವಾ? ಅಥವಾ ನಿಮ್ಗೆ ಆಗದೇ ಇರೋರ ಬಗ್ಗೆ ನಾವೇನಾದರೂ ಮಾತಾಡಿದ್ದೀವಾ? ಇಲ್ವಲ್ಲ. ನಾವೇನೋ ನಮ್ಮ ಆಡಿಯನ್ಸ್ ಇರ್ತಾರೆ, ವಿಡಿಯೋಗೋಸ್ಕರ ಕಾಯ್ತಾ ಇರ್ತಾರೆ, ಅವರಿಗಾಗಿ ನಾವು ವಿಡಿಯೋ ಮಾಡ್ತೀವಿ ಆಯಿತಾ. ಇಷ್ಟ ಇಲ್ಲ ಅಂದರೆ ನಿಮಗೆ ಪ್ರಪಂಚದಲ್ಲಿ ಎಷ್ಟೊಂದು ವಿಡಿಯೋ ನೋಡೋಕ್ಕೆ ಅವಕಾಶ ಇದೆ, ನೋಡಿಬಿಟ್ಟು ಖುಷಿಯಾಗಿ ನೆಮ್ಮದಿಯಾಗಿರಿ. ಸುಮ್ಮನೆ ಯಾಕೆ ದ್ವೇಷ ಬೆಳೆಸ್ಕೊಂಡು ಹೋಗಿ ನಿಮಗೆ ಇಲ್ಲದೇ ಇರೋ ಕಾಯಿಲೆ ಬರ್ಸ್ಕೊತೀರಾ? ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.